ಡಾಕ್ಟರ್ ನೇಹಾ ಕಾಮತ್ ಕೂಡ ನಮ್ಮ ಜೊತೆ ಇದ್ದಾರೆ. ಅವರು ಕೂಡ ವೇದಿಕೆಯನ್ನು ವೇದಿಕೆ ಬರಬೇಕಾಗಿ ವಿನಂತಿ ಮಾಡ್ತಿದ್ದೆ. ನಮ್ಮ ಪಂಚಾಯತ್ ಸದಸ್ಯರಾದ ಪುಷ್ಪಲತಾ ಶೆಟ್ಟಿ ಇವರು ಕೂಡ ವೇದಿಕೆ ಬರಬೇಕಾಗಿ ವಿನಂತಿ. ಅದೇ ರೀತಿ ಅಬ್ದುಲ್ ರಜಾಕ್ ಅವರು ನಮ್ಮ ಕ್ಯಾಂಪ್ನ ಕೋಆರ್ಡಿನೇಟರ್, ಇವರು ಕೂಡ ವೇದಿಕೆ ಬರಬೇಕಾಗಿ ವಿನಂತಿ. ಅದೇ ರೀತಿ ಪಾವನ ಪದ್ಮನಾಭ ಮರ್ಕೇದು ಕೂಡ ವೇದಿಕೆ ಬರಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೀನಿ. ಏರ್ಪಡಿಸಿರುವ ಈ ಒಂದು ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರದ ಈ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ಟೀಮ್ ಯತಿ ಕುತ್ತಾರು ಹಾಗೂ ನಿತ್ಯಾನಂದ ಸೇವಾ ಸಮಿತಿ ಡಾಕ್ಟರ್ ಅಶ್ವಿನಿ ಶೆಟ್ಟಿ ಇವರನ್ನು ಎಲ್ಲರ ಪರವಾಗಿ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಅವರಿಗೆ ನಮ್ಮ ಪಂಚಾಯತ್ ಸದಸ್ಯರಾದ ಪುಷ್ಪಲತಾ ಶೆಟ್ಟಿ ಅವರು ಹೂ ಕೊಟ್ಟು ಸ್ವಾಗತಿಸಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೇನೆ ಹಾಗೂ ನೆನಪಿನ ಕಾಣಿಕೆಯನ್ನು ಕೊಟ್ಟು ಸ್ವಾಗತಿಯನ್ನು ಮಾಡ್ತಿದ್ದೇನೆ. ಅದೇ ರೀತಿ ಇನ್ನೋರ್ವರು ವೈದ್ಯರಾದ ನೇಹ, ಡಾಕ್ಟರ್ ನೇಹ ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ನಮ್ಮ ಒಂದು ಸಮಿತಿಯ ಪರವಾಗಿ ಸ್ವಾಗತವನ್ನು ಮಾಡ್ತಿದ್ದೇನೆ. ಅವರನ್ನು ಕೂಡ ನಮ್ಮ ಪಾವನ ಪದ್ಮನಾಭರವರು ಹೂ ಹಾಗೂ ಮೊಮೆಂಟ್ ಕೊಟ್ಟು ಸ್ವಾಗತವನ್ನು ಮಾಡಬೇಕಾಗಿ ವಿನಂತಿ ಮಾಡ್ತಿದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಅಬ್ದುಲ್ ರಜಾಕ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸಿಕೊಂಡು ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ನಮ್ಮ ಪಂಚಾಯತ್ ಸದಸ್ಯರಾದ ಪುಷ್ಪಲತಾ ಶೆಟ್ಟಿ ಹಾಗೂ ಪಾವನ ಮರ್ಕೇದು ಇವರನ್ನು ಕೂಡ ನಮ್ಮ ವೇದಿಕೆಯ ವತಿಯಿಂದ ಸ್ವಾಗತಿಸಬೇಕಾಗಿ ವಿನಂತಿ ವಿನಂತಿಯನ್ನು ಮಾಡ್ತಿದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆಯ ಮೂಲಕ ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಮಹಿಳಾ ವಿಭಾಗದ ವತಿಯಿಂದ ಪ್ರಾರ್ಥನೆಯನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ ನಮ್ಮ ಯಶಸ್ವಿನಿ ಶೆಟ್ಟಿಯವರು.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿ ಪೂದೆ ಮಗೆ ವಿನಾಯಕ, ಕಾರ್ಯಸಿದ್ಧಿ ಪೂದೆ ಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ.
ಈ ಒಂದು ಬೃಹತ್ ಉಚಿತ ವೈದ್ಯಕೀಯ ಶಿಬಿರದ ಉದ್ಘಾಟನೆಯನ್ನು ಮಾಡಲಿರುವವರು ನಮ್ಮ ಡಾಕ್ಟರ್ ಅಶ್ವಿನಿ ಎಸ್ ಶೆಟ್ಟಿಯವರು. ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿ ನೆರವೇರಿಸಿಕೊಡಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೇನೆ. ಎಲ್ಲರೂ ಅವರ ಜೊತೆ ಸಹಕರಿಸಬೇಕು. ಇವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ತಾರೆ.
ವೇದಿಕೆಯಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೈದ್ಯಕೀಯ ಸಿಬ್ಬಂದಿ, ಯೆನೆಪೋಯ ವಿಶ್ವವಿದ್ಯಾಲಯ ಹಾಗೂ ಎಲ್ಲ ಸದಸ್ಯರು, ನಿತ್ಯ ಸೇವಾ ಟ್ರಸ್ಟ್. ಇವತ್ತು ನಿತ್ಯ ಸೇವಾ ಟ್ರಸ್ಟ್ ಹಾಗೂ ಯೆನೆಪೋಯ ವಿಶ್ವವಿದ್ಯಾಲಯದ ಯೆನೆಪೋಯ ವೈದ್ಯಕೀಯ ಕಾಲೇಜಿನ ಪರವಾಗಿ ಹಾಗೂ Zulekha Yenepoya institute of oncology ಇದರ ಪರವಾಗಿ ಇವತ್ತು ನಾವು ವೈದ್ಯಕೀಯ ಶಿಬಿರವನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಮೊತ್ತ ಮೊದಲನೇದಾಗಿ ಈ ಒಂದು ಅವಕಾಶವನ್ನು ನೀಡಿದಂತಹ ನಿತ್ಯಾನಂದ ಸೇವಾ ಟ್ರಸ್ಟ್ ಬಳಗದವರಿಗೂ ಕೂಡ ಯೆನೆಪೋಯ ವಿಶ್ವವಿದ್ಯಾಲಯದ ಪರವಾಗಿ ಹಾರ್ದಿಕ ಅಭಿನಂದನೆಗಳು. ಈ ಒಂದು ವೈದ್ಯಕೀಯ ಶಿಬಿರದ ಮುಖ್ಯ ಉದ್ದೇಶ ಏನಂದ್ರೆ, ನಮ್ಮಲ್ಲಿ ಆ, ಎಲ್ಲಾ ವಿಭಾಗದವರು ಬಂದಿದ್ದಾರೆ. ಸಾಮಾನ್ಯ ವೈದ್ಯಕೀಯ ವಿಭಾಗ ಹಾಗೂ ಕಣ್ಣಿನ ತಪಾಸಣೆಯ ವಿಭಾಗ, ಅದೇ ರೀತಿ ಕ್ಯಾನ್ಸರ್ ಸ್ಕ್ರೀನಿಂಗ್ ಹಾಗೂ ಬ್ಲಡ್ ಡೊನೇಷನ್ ಕ್ಯಾಂಪ್ ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಕ್ಯಾನ್ಸರ್ ಸ್ಕ್ರೀನಿಂಗ್ ಹಾಗೂ ಸಾಮಾನ್ಯ ವೈದ್ಯಕೀಯ ಶಿಬಿರದಲ್ಲಿ ನಾವು ಕ್ಯಾನ್ಸರ್ ಸ್ಕ್ರೀನಿಂಗ್ ನಲ್ಲಿ ಮೊದಲನೇದಾಗಿ ಮಹಿಳೆಯರಿಗೆ ಇಪ್ಪತ್ತೊಂದರಿಂದ ಅರವತ್ತೈದು ವರ್ಷದ ಎಲ್ಲಾ ಮಹಿಳೆಯರಿಗೆ ಪ್ಯಾಪ್ ಟೆಸ್ಟ್ ಅನ್ನ ಮಾಡ್ತಾ ಇದ್ವಿ, ಗರ್ಭಕಂಠದ ಕ್ಯಾನ್ಸರ್ ಪತ್ತೆ ಹಚ್ಚಲಿಕ್ಕೋಸ್ಕರ. ಅದೇ ಅಲ್ಲದೆ ಮೆಮೊಗ್ರಾಫಿ ಫೆಸಿಲಿಟೀಸ್ ಕೂಡ ಇದೆ. ಇಪ್ಪತ್ತೊಂದರಿಂದ ಅರವತ್ತೈದು ವರ್ಷದ ಎಲ್ಲಾ ಮಹಿಳೆಯರು ಈ ಒಂದು ಸದುಪಯೋಗವನ್ನ ಪಡಿಕೊ ಪಡೆದುಕೊಳ್ಬೇಕಾಗಿ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದೀವಿ. ಇನ್ನೂ ಕೆಲವರು ಬಂದಿರ್ಲಿಕ್ಕಿಲ್ಲ, ಅವರಿಗೂ ಕೂಡ ಈ ಒಂದು ಮಾಹಿತಿಯನ್ನ ದಯವಿಟ್ಟು ನೀಡಿ ಈ ಅವಕಾಶವನ್ನ ಪಡೆದುಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಯಾಕಂದ್ರೆ ನೀವು ಆಸ್ಪತ್ರೆಗೆ ಬಂದಲ್ಲಿ ಆ ಅಲ್ಲಿ ನೀವು ಹಣ ಕೊಟ್ಟು ಈ ಒಂದು ಉಪಯೋಗವನ್ನ ಪಡ್ಕೋಬೇಕಾಗತ್ತೆ. ಸರಿಸುಮಾರು ಒಂದು ಮೂರ್ ಸಾವಿರದಷ್ಟು ಇನ್ವೆಸ್ಟಿಗೇಷನ್ಸ್ ಅನ್ನ ನಾವು ಇಲ್ಲಿ ಉಚಿತವಾಗಿ ಎರಡು ಸಂಘ ಸಂಸ್ಥೆಯ ಪರವಾಗಿ ನಿತ್ಯಾನಂದ ನಗರದ ಎಲ್ಲ ಇಲ್ಲಿನ ಜನರಿಗೂ ಕೂಡ ನಾವು ಈ ಅವಕಾಶವನ್ನ ನೀಡ್ತಾ ಇದ್ವಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶನ ಪಡಿಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಅದೇ ರೀತಿ ನಮ್ಮಲ್ಲಿ ಸಾಮಾನ್ಯ ವೈದ್ಯಕೀಯ ಪರೀಕ್ಷೆ ಕೂಡ ಇದೆ. ಬಿ ಪಿ, ಶುಗರ್ ಇವೆಲ್ಲವೂ ಅಸಾಂಕ್ರಾಮಿಕ ರೋಗಗಳ ಒಂದು ಆ ಪರೀಕ್ಷೆಗಳು. ಸೊ ಮಧುಮೇಹ ಪರೀಕ್ಷೆ ಇರ್ಬೋದು ಅಥವಾ ರಕ್ತದೊತ್ತಡ ಪರೀಕ್ಷೆ ಇರ್ಬೋದು, ಈ ಎಲ್ಲಾ ಪರೀಕ್ಷೆಗಳನ್ನ ನಾವು ಹಲವಾರು ಜನರಿಗೆ ಬಿ ಪಿ ಇದೆ ಅಂತ ಗೊತ್ತಿರೋದಿಲ್ಲ ಅಥವಾ ಮಧುಮೇಹ ಇರೋದು ಗೊತ್ತಿರೋದಿಲ್ಲ. ದಯವಿಟ್ಟು ಪ್ರತಿಯೊಬ್ರು ಕೂಡ ನಿಮ್ಮ ರಕ್ತದೊತ್ತಡ ಪರೀಕ್ಷೆ ಇರ್ಬೋದು ಅಥವಾ ಮಧುಮೇಹ ಪರೀಕ್ಷೆಯನ್ನು ಕೂಡ ಇಲ್ಲಿ ಮಾಡ್ಕೋಬೇಕು. ಅದೇ ಅಲ್ಲದೆ ನಾವು ಕಣ್ಣಿನ ಪರೀಕ್ಷೆ ಬಹಳ ಮುಖ್ಯವಾದುದು. ನಮ್ಗೆಲ್ರಿಗೂ ಗೊತ್ತು ಕಣ್ಣು ಎಷ್ಟು ನಮ್ಗೆ ಅವಶ್ಯಕವಾದ ಒಂದು ಅಂಗಾಂಗ ಅಂತ. ಸೊ ಅದಕ್ಕಾಗಿ ಕಣ್ಣಿನ ವಿಭಾಗದ ತಜ್ಞರು ಕೂಡ ನಮ್ಮಲ್ಲಿದ್ದಾರೆ. ತಮ್ಮ ತಮ್ಗೆ ಆಲ್ರೆಡಿ ಮಧುಮೇಹದ ತೊಂದರೆಗಳು ಅಥವಾ ರಕ್ತದೊತ್ತಡ ತೊಂದರೆಗಳಿದ್ರೆ ಕಣ್ಣಿನ ಪರೀಕ್ಷೆಯನ್ನು ಕೂಡ ಮಾಡಿಸ್ಕೊಳ್ಬೋದು. ಸೊ ಇವಕ್ಕೆ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿದ ಪ್ರತಿಯೊಂದು ಆ ಪ್ರತಿಯೊಬ್ಬರಿಗೂ ಕೂಡ ನಾವು ಒಂದು ರಿಯಾಯಿತಿ ದರದಲ್ಲಿ ನಮ್ಮಲ್ಲಿ ಮುಂದಿನ ಚಿಕಿತ್ಸೆ ಏನಾದರೂ ಬೇಕಿದ್ರೆ ಅದನ್ನು ಕೂಡ ನಾವು ಕೊಡ್ತಾ ಇದೀವಿ. ಕ್ಯಾನ್ಸರ್ ಇರ್ಬೋದು ಅಥವಾ ಸಾಮಾನ್ಯ ವೈದ್ಯಕೀಯ ತೊಂದರೆಗಳಿರ್ಬೋದು, ಕಣ್ಣಿನ ಈವನ್ ಕ್ಯಾಟ್ರಾಕ್ಟ್ ಸರ್ಜರಿ ಇರ್ಬೋದು ಅಥವಾ ಬೇರೆ ಯಾವುದೇ ಕಣ್ಣಿನ ಒಂದು ಭಾಗದಲ್ಲಿ ಆಗುವಂತಹ ಶಸ್ತ್ರಚಿಕಿತ್ಸೆ ಇರ್ಬೋದು, ಇವೆಲ್ಲವೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಅಥವಾ ಕೆಲವು ಸರ್ಜರಿಗಳು ರಿಯಾಯಿತಿ ದರದಲ್ಲಿ ಆಗುತ್ತೆ. ಸೊ ಕ್ಯಾಟ್ರಾಕ್ಟ್ ಇರುವಂತಹ ಎಲ್ರಿಗೂ ಕೂಡ ಫ್ರೀಯಾಗಿ ಇಲ್ಲಿ ಸರ್ಜರಿಯನ್ನು ಕೂಡ ಮಾಡ್ತಾರೆ. ಅದಕ್ಕೋಸ್ಕರ ಎಲ್ಲ ಒಂದು ಐವತ್ತು ವರ್ಷದ ಮೇಲ್ಪಟ್ಟ ಮಹಿಳೆಯರಿರ್ಬೋದು, ಪುರುಷರು ಇರ್ಬೋದು, ದಯವಿಟ್ಟು ನಿಮ್ಮ ಕಣ್ಣಿನ ತಪಾಸಣೆಯನ್ನು ಕೂಡ ಮಾಡಿಸ್ಕೋಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ವಿ. ಯಾಕಂದ್ರೆ ತಮ್ಗೆಲ್ರಿಗೂ ಗೊತ್ತು, ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು. ಆರೋಗ್ಯ ಇಲ್ಲದಿದ್ರೆ ನಮ್ಮಲ್ಲಿ ಬೇರೆ ಯಾವುದೂ ಗಳಿಸ್ಲಿಕ್ಕೂ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ಈ ಒಂದು ಶಿಬಿರದ ಆ, ಒಂದು ಅವಕಾಶವನ್ನ ಪ್ರತಿಯೊಬ್ರು ಕೂಡ ಪಡೆದುಕೊಳ್ಳಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ನಮ್ಮಲ್ಲಿ ಆ, ರಕ್ತದಾನದ ಒಂದು ಬಸ್ ಬಸ್ ಕೂಡ ನಾವು ಇಲ್ಲಿ ತಂದಿದ್ದೀವಿ. ಈ ರಕ್ತದಾನ ಮಾಡೋರು, ಇಚ್ಛಿಸುವವರು ಆ, ರಕ್ತದಾನವನ್ನು ಕೂಡ ಮಾಡಬಹುದು. ತಮ್ಗೆಲ್ರಿಗೂ ಗೊತ್ತು ರಕ್ತದಾನ ಎಷ್ಟು ಅವಶ್ಯಕತೆ ಇದೆ. ನಾವೆಲ್ಲ ಆಸ್ಪತ್ರೆಯಲ್ಲಿ ಇರೋದ್ರಿಂದ ಪ್ರತಿಯೊಂದು ದಿನವೂ ಕೂಡ ನಮ್ಗೆ ಆ, ರಕ್ತದ ಅವಶ್ಯಕತೆ ಇದೆ. ನಮ್ಮ ಪೇಷಂಟ್ಸ್, ನಮ್ಮ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಗೆ ರಕ್ತದ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ತಮ್ಮೆಲ್ಲರಲ್ಲೂ ಒಂದು ವಿನಂತಿ, ತಾವೆಲ್ಲರೂ ಬಂದು ರಕ್ತದಾನವನ್ನ ಯಾರಿಗೆಲ್ಲ ಎಲಿಜಿಬಿಲಿಟಿ ಇದೆ ಅವರು ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ವಿ. ನಮ್ಮ ತಂಡದವರು, ವೈದ್ಯಕೀಯ ತಂಡದ ಎಲ್ಲಾ ವಿಭಾಗದ ತಂಡದವರು ಕೂಡ ಇಲ್ಲಿದ್ದಾರೆ. ನಿಮ್ಗೆ ಏನ್ ಮಾಹಿತಿ ಬೇಕು, ಯಾವ ವಿಭಾಗದ ಆ, ತಜ್ಞರೊಂದಿಗೆ ನಿಮ್ಗೆ ಮಾತನಾಡಲು ಆ, ಒ- ಮಾತನಾಡಿ ಒಂದು ಮಾಹಿತಿಯನ್ನ ಪಡ್ಕೊಳ್ಬೇಕಾದ್ರೆ ತಮ್ಮಲ್ಲಿ ಆ, ಶಮೀರ್ ಅವರು ಇದ್ದಾರೆ ಹಾಗೂ ರಜಾಕ್ ಅವರು ಕೂಡ ಇದ್ದಾರೆ. ನಿಮ್ಗೆ ವೈದ್ಯಕೀಯ ಆ, ತಪಾಸಣೆ ಬಗ್ಗೆ ಅಥವಾ ಶಸ್ತ್ರಚಿಕಿತ್ಸೆ ಬಗ್ಗೆ ಯಾವ ರೀತಿಯ ಒಂದು ಮಾಹಿತಿ ಕೂಡ, ನಮ್ಮ ಆಸ್ಪತ್ರೆಯ ಮಾಹಿತಿ ಕೂಡ ನಿಮ್ಮಲ್ಲಿ ಬೇಕಾದಲ್ಲಿ ಅವರನ್ನ ಸಂಪರ್ಕಿಸಬಹುದು. ಆಮೇಲೆ ನಮ್ಮಲ್ಲಿ ಆ, ಸಾಮಾನ್ಯ ಈ ಸ್ತ್ರೀ ವಿಭಾಗ ಹಾಗೂ ಹೆರಿಗೆ ವಿಭಾಗದಲ್ಲೂ ಕೂಡ ಈಗ ಅಮ್ಮ ಅಂತ ಒಂದು ಸ್ಕೀಮ್ ಅನ್ನು ಕೂಡ ನಾವು ಆ, ಮಾಡ್ತಾ ಇದೀವಿ. ಈ ಸ್ಕೀಮ್ ನಲ್ಲಿ ಪ್ರತಿಯೊಂದು ಹೆರಿಗೆಯೂ ಕೂಡ ಆ, ಸ್ತ್ರೀಗೆ ಅವರಿಗೆ ಫ್ರೀಯಾಗಿ ಮಾಡ್ತಾ ಇದೀವಿ. ಅದೇ ಅಲ್ಲದೆ ಅವರಿಗೆ ಅವರ ಮುಂದಿನ ಪೋಸ್ಟ್ ಪಾರ್ಟಮ್ ಅವಶ್ಯಕತೆಗಾಗಿ ಅವರಿಗೆ ನಾವು ಐದು ಸಾವಿರ ರೂಪಾಯಿ ಕೂಡ ನಮ್ಮ ಹಾಸ್ಪಿಟಲ್ ವತಿಯಿಂದ ಕೊಡ್ತಾ ಇದೀವಿ. ಸೊ ಎಲ್ಲ ಸೌಲಭ್ಯಗಳನ್ನ ನಾವು ನಮ್ಮ ಆಸ್ಪತ್ರೆಯಿಂದ ಯೆನೆಪೋಯ ವಿಶ್ವವಿದ್ಯಾಲಯದ ಹಾಗೂ ವೈದ್ಯಕೀಯ ವಿಭಾಗ ಹಾಗೂ ಆ, ಜುಲೇಖಾ ಯೆನೆಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯಿಂದ ತಮ್ಗೆಲ್ರಿಗೂ ಕೂಡ ನೀಡ್ತಾ ಇದ್ದೀವಿ. ಅದಕ್ಕ ಅದಕ್ಕೋ ಅದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ನಾವು ಕೇಳ್ಕೊಳ್ಳೋದೇನಂದ್ರೆ, ಈ ಒಂದು ಆ, ಚೆನ್ನಾಗಿ ಮಾಡುವಂತಹ ಒಂದು ನಿತ್ಯಾನಂದ ಸೇವಾ ಟ್ರಸ್ಟ್ ಹಾಗೂ ಉಳಿದ ಎಲ್ಲರೂ ಒಂದು ಕೈ ಕೈ ಜೋಡಿಸಿ ಈ ಒಂದು ವೈದ್ಯಕೀಯ ಶಿಬಿರವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಪ್ರತಿಯೊಬ್ರು ತಮ್ಮ ನೆರೆಹೊರೆ ಇರ್ಬೋದು ಅಥವಾ ಎಲ್ಲರಿಗೂ, ಈ ನಗರದ ಎಲ್ಲ ಜನರಿಗೂ ಕೂಡ ಈ ಒಂದು ಮಾಹಿತಿಯನ್ನ ನೀಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸುವಂತೆ ಆ, ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀವಿ. ಸೊ ಈ ಅವಕಾಶವನ್ನು ನೀಡಿದಂತಹ ನಮ್ಮ ಆ, ಸಂಘ ಸಂಸ್ಥೆಗೂ ತಮ್ಮ ಯೆನೆಪೋಯ ವಿಶ್ವವಿದ್ಯಾಲಯದ ಪರವಾಗಿ ಧನ್ಯವಾದವನ್ನ ಹೇಳುತ್ತಾ ಎಲ್ರಿಗೂ ಮಗದೊಮ್ಮೆ ಆ, ಧನ್ಯವಾದಗಳು. Thank you.
ನಮ್ಮ ಬೆಳ್ಮ ಪ್ರ- ಪಂಚಾಯತ್ ಇದರ ಸದಸ್ಯರಾದ ಪುಷ್ಪಲತಾ ರೈ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಯನ್ನು ಮಾಡ್ತಿದ್ದೀನಿ.
ನಿತ್ಯಾನಂದ ಸೇವಾ ಸಮಿತಿ ಮೂಲು ಆರೋಗ್ಯ ಶಿಬಿರವನ್ನು ಮಲ್ತದೀರು. ಈ ಶಿಬಿರ ಇನಿ ಮಾತ್ರ ಅತ್ತು, ನನ್ನ ದುಂಬುಗುಲ ಇಂಚೇನೆ ವರ್ಷಂ ಪ್ರತಿ ಜಾಗೆಡ್ ನಡಪಡು ಪಂಡದು ಶುಭ ಹಾರೈಕೆಯನ್ನು ಮಲ್ತೊಂದು ಎಂಕ್ ಅವಕಾಶ ಕೊರ್ನ ಈ ನಿತ್ಯಾನಂದ ಸೇವಾ ಸಮಿತಿದ ಮಾತ ಸರ್ವ ಅಧ್ಯಕ್ಷರಿಗ್ಲ ಸರ್ವ ಸದಸ್ಯರಿಗ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೆಲೆನ್ ಕೊರೊಂದು ಅವಕಾಶಕ್ಕಾದ ಧನ್ಯವಾದ.
ತಮ್ಮ ಕಾಲ ಬುಡಕ್ಕೆ ಬಂದಿದೆ. ಇಲ್ಲಿ ಫ್ರೀಯಾಗಿ ತಮಗೆ ಸ್ತನ ಪರೀಕ್ಷೆ ಮತ್ತು ಗರ್ಭಕೋಶ ಖಂಡದ ಪರೀಕ್ಷೆಯನ್ನು ಕೂಡ ಉಚಿತವಾಗಿ ಮಾಡ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಇಪ್ಪತ್ತು ವರ್ಷಕ್ಕಿಂತ ಮೇಲ್ಪಟ್ಟು ಅರವತ್ತು ವರ್ಷದವರೆಗಿನ ಎಲ್ಲ ಮಹಿಳೆಯರು ಇದರ ಪ್ರಯೋಜನವನ್ನು ಪಡ್ಕೊಂಡು ಈ ಒಂದು ನಿತ್ಯಾನಂದ ಸೇವಾ ಸಮಿತಿ ಮಾಡುವಂತ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಸೇವಾ ಸಮಿತಿ ರಿಜಿಸ್ಟರ್, ನಿತ್ಯಾನಂದ ನಗರ, ಕುಕ್ಕುದಕಟ್ಟೆ ಇಲ್ಲಿನ ಮೂವತ್ತೊಂದನೇ ವರ್ಷದ ವಾರ್ಷಿಕ ಮಹೋತ್ಸವದ ಅಂಗವಾಗಿ ವಿಶೇಷ ರಕ್ತದಾನ ಶಿಬಿರ, ವೈದ್ಯಕೀಯ ಶಿಬಿರವನ್ನು ನಡೆಸಿಕೊಟ್ಟಂತಹ, ಆಯೋಜನೆ ಮಾಡಿದಂತಹ ಟೀಮ್ ಯತಿ ಕುತ್ತಾರು ಇವರಿಗೆ ಮುಖ್ಯವಾಗಿ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಇಂದಿನ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಲ್ಲಿರುವಂತಹ ಅಶ್ವಿನಿ ಮೇಡಮ್ ಇವರಿಗೂ ಕೂಡ, ನೇಹಾ ಮೇಡಮ್ ಇವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಬೆಳ್ಮ ಪಂಚಾಯತಿನ ಸದಸ್ಯರಾಗಿರುವಂತಹ ಮೂವರಿಗೂ ಕೂಡ ಧನ್ಯವಾದಗಳನ್ನು, ನಿತ್ಯಾನಂದ ಸೇವಾ ಸಮಿತಿ ಇದರ ಅಧ್ಯಕ್ಷರಾಗಿರುವಂತಹ ಬಾಬು ಬಂಗೇರಿ ಇವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಇಂದಿನ ಶಿಬಿರದ ಸಂಚಾಲಕರಾಗಿರುವಂತಹ ರಜಾಕ್ ಇವರನ್ನು ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ನೆರೆದಿರುವಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ದಾಖಲೀಕರಣಗೊಳಿಸುವಂತಹ ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.